ಇನ್ನೇನು ನೋಡು ನೋಡುತ್ತಾ ಗಣೇಶ ಹಬ್ಬ ಬಂದೇ ಬಿಡ್ತು. ವಿನಾಯಕನನ್ನ ಬರಮಾಡಿಕೊಳ್ಳಲು ಇಡೀ ಮುಧೋಳ್ ನಗರಿ ಸಜ್ಜಾಗಿದೆ. ಸದ್ಯಕ್ಕೆ ನಾವು ಮುಧೋಳ್ ನಗರದಲ್ಲಿದ್ದೀವಿ. ಮುಧೋಳದಲ್ಲಿ ಸಾಕಷ್ಟು ವಿಶೇಷ ತೆರನಾದ ಗಣಪತಿಗಳ ಆಗಮನವಾಗಿದೆ. ಅದರಲ್ಲೂ ನೀವು ನನ್ನ ಹಿಂದೆ ಈಗ ನಾವು ತೋರಿಸ್ತಾ ಹೋಗ್ತೀವಿ, ವಿವಿಧ ಗಣೇಶಗಳನ್ನ ನೀವು ನೋಡ್ತಾ ಇದ್ದೀರಿ. ಅದರಲ್ಲೂ ಈ ಬಾರಿ ಗಣಪನ ವಿಶೇಷ ಏನಂದ್ರೆ ರಾಜನ ಗೆಟಪಲ್ಲಿ ಗಣಪನನ್ನ ನೀವು ಕಾಣಬಹುದು. ಹಾಗೆ ಈಗ ನೀವು ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಾ, ಈ ಗಣೇಶನನ್ನ ಸರಿಯಾಗಿ ನೋಡಿ. ಇದು ಅಯೋಧ್ಯ ಮಾದರಿಯಲ್ಲಿ ರಾಮನ ವೇಷ ಧರಿಸಿರುವಂತ ಗಣಪ. ನೀವು ಇಲ್ಲಿ ನೋಡ್ತಾ ಇದ್ರೆ ಆಂಜನೇಯ ರಾಮ ಮಂದಿರನ್ನ ಹೊತ್ತುಕೊಂಡಿದ್ದಾನೆ. ರಾಮ ಮಂದಿರನ್ನ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಅಲ್ಲಿ ರಾಮನ ಅವತಾರದಲ್ಲಿ ಗಣೇಶ ಕೂತ್ಕೊಂಡಿರೋದು ಭಾರಿ ವಿಶೇಷವಾಗಿದೆ. ಇದು ನೀವು ಮುಧೋಳದ ಸುಧೀರ್ ಆರ್ಟ್ಸ್ ಅಲ್ಲಿ ಈ ಗಣೇಶಗಳನ್ನ ನೀವು ಕಾಣಬಹುದು. ಜೊತೆಗೆ ಹಾಗೆ ನೀವು ನೋಡ್ತಾ ಹೋಗ್ತಾ ಇದ್ರೆ ಎಲ್ಲಿ ನೋಡಿದ್ರು ತುಂಬಾ ಮುದ್ ಮುದ್ದಾಗಿರುವ ಗಣೇಶಗಳನ್ನ ನೋಡಬಹುದು. ಕಿರೀಟ ಧರಿಸಿಕೊಂಡು ಕೈಯಲ್ಲಿ ಸಾಕಷ್ಟು ರೀತಿಯ ವಿಶೇಷ ಆಭರಣಗಳನ್ನ ಧರಿಸಿ ಅತ್ಯಂತ ಅಲಂಕಾರ ಪ್ರಿಯನಾಗಿ ಗಣೇಶ ಕೂತ್ಕೊಂಡಿದ್ದಾನೆ. ಅದರ ಜೊತೆಗೆ ಸಾಕಷ್ಟು ಮಂಡಳಿಗಳು ಇಲ್ಲಿ ಮುಧೋಳದಲ್ಲಿ ಗಣಪತಿಗಳನ್ನ ಖರೀದಿ ಮಾಡ್ತಾರೆ. ಜೊತೆಗೆ ಸಣ್ಣ ಪುಟ್ಟ ಗಣೇಶನ ವಿಗ್ರಹಗಳನ್ನ, ಮೂರ್ತಿಗಳನ್ನ ನೀವು ನೋಡ್ತಾ ಹೋಗ್ಬೋದು. ಇನ್ನೊಂದು ನನಗೆ ಇಲ್ಲಿ ಭಾರಿ ವಿಶೇಷ ಅನಿಸಿದ್ದು ಇನ್ನೊಂದು ಗಣೇಶ ಅಂದ್ರೆ ಅದು ನೀವು ಇಲ್ಲಿ ನೋಡ್ತಾ ಹೋದ್ರೆ ಅಯೋಧ್ಯ ಈಗ ಏನ್ ನೋಡಿದ್ರಿ ಸದ್ಯಕ್ಕೆ, ಅದೇ ರೀತಿ ಕೇದಾರ ಮಾದರಿಯಲ್ಲಿ ಗಣೇಶ. ಈಗ ಈ ಗಣೇಶ ಏನ್ ನೋಡ್ತಾ ಇದ್ದೀರಿ, ಅಲ್ಲಿ ನೀವು ಬರ್ದಿರೋದು ನೋಡಬಹುದು, ಜೈ ಕೇದಾರನಾಥ ಅಂತ ಬರೆಯಲಾಗಿದೆ. ಕೇದಾರ ಮಾದರಿಯಲ್ಲಿ ಒಂದು ದೇವಸ್ಥಾನವನ್ನ ರೂಪಿಸಲಾಗಿದೆ. ಜೊತೆಗೆ ಶಿವನನ್ನ ತ್ರಿಶೂಲಲ್ಲಿ ಇಟ್ಕೊಂಡು ಶಿವ ಗಣೇಶನ ಹಿಂದೆ ನಿಂತ್ಕೊಂಡಿದ್ದಾನೆ. ಕೇದಾರನಾಥ ರೂಪದಲ್ಲಿ ವಿನಾಯಕ ವಿರಾಜಮಾನವಾಗಿ ಕೂತ್ಕೊಂಡಿರುವ ದೃಶ್ಯ ನಿಜಕ್ಕೂ ಈ ಗಣೇಶನನ್ನು ನೋಡ್ತಾ ಇದ್ರೆ ಎಂಥವ್ರಿಗೂ ಇದು ಖರೀದಿ ಮಾಡಲೇಬೇಕು ಅಂತ ಅನಿಸ್ತೇ ಇರಲಾರದು. ಅದೇ ರೀತಿ ಮುಧೋಳದಲ್ಲಿ ನೀವು ಸಾಕಷ್ಟು ಅಂಗಡಿಗಳನ್ನ ಭೇಟಿ ಕೊಟ್ಟರು ಇದೇ ರೀತಿಯ ವೆರೈಟಿ ವೆರೈಟಿ ಗಣೇಶನನ್ನ ನೀವು ಖರೀದಿ ಮಾಡಬಹುದು. ಅದೇ ರೀತಿ ಗಣೇಶನ ಆಗಮನಕ್ಕೆ ಇನ್ನೇನು ಕೇವಲ ಒಂದು ವಾರ ಅಂದ್ರೆ ಈಗ ನೋಡ್ತಾ ನೋಡ್ತಾ ಕ್ಷಣಗಣನೆ, ದಿನಗಣನೆ ಎಲ್ಲವೂ ಆರಂಭವಾಗಿದೆ. ಗಣಪತಿ ಬಪ್ಪ ಮೋರ್ಯ ಅನ್ನೋಕೆ ಪ್ರತಿಯೊಬ್ಬ ಭಕ್ತರು ಸಿದ್ಧರಾಗಿದ್ದಾರೆ. ಇನ್ನೇನು ವಿನಾಯಕ ಜೈ ಗಣೇಶ ಅಂತ ಬಂದೇ ಬಿಡ್ತಾ ಇದ್ದಾನೆ. ಇನ್ನೇನು ಗಣೇಶ ಮಂಡಳಿಗಳು ಆಲ್ರೆಡಿ ಬುಕಿಂಗ್ ಗಳನ್ನ ಮಾಡಿದ್ದೇವೆ. ಎಲ್ಲ ಆಲ್ಮೋಸ್ಟ್ ಮುಧೋಳದ ಸಾಕಷ್ಟು ಹಳ್ಳಿಗಳಲ್ಲಿ ಗಣೇಶಗಳು ಬುಕ್ ಆಗಿವೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಕೋಷ್ಟಿ ಜೊತೆ Manjunath S Kadam, Run TV News, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.